ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ವಿಜಯದಶಮಿ ದಸರಾ ಹಬ್ಬದ ಮಹತ್ವ, ಇತಿಹಾಸ ಮತ್ತು ಸಂಪ್ರದಾಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಧರ್ಮ ಮತ್ತು ಅಧರ್ಮದ ನಡುವೆ ನಡೆದ ಈ ಅದ್ಭುತ ಹೋರಾಟದ ದಿನವನ್ನು ಹಿಂದೂಗಳು ವಿಜಯೋತ್ಸವದಂತೆ ಆಚರಿಸುತ್ತಾರೆ. ದಸರೆಯ ಇತಿಹಾಸ. ಪುರಾಣಗಳ ಪ್ರಕಾರ ಶ್ರೀರಾಮನು ಈ ದಿನವೇ ರಾವಣನನ್ನು ಸಂಹರಿಸಿ ಸೀತೆಯನ್ನು ರಕ್ಷಿಸಿದನು. ಅದರಿಂದಲೇ ಈ ದಿನವನ್ನು ಸತ್ಯದ ವಿಜಯದ ದಿನ ಎಂದು ಕರೆಯಲಾಗುತ್ತದೆ. ಇದೇ ದಿವಸ ದೇವಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹರಿಸಿದಳು. ಹೀಗಾಗಿ ಈ ದಿನವನ್ನು ಶಕ್ತಿ ವಿಜಯದ ಹಬ್ಬ ಎಂದು ಕರೆಯುತ್ತಾರೆ. ವಿಜಯದಶಮಿಯ ಆಚರಣೆ. ದಸರಾ ಹಬ್ಬವನ್ನು ಭಾರತದ ಅನೇಕ ಕಡೆಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾರೆ. ಉತ್ತರ ಭಾರತದಲ್ಲಿ ರಾಮಲೀಲೆ, ರಾವಣ ದಹನ, ಪಟಾಕಿ ಸಂಭ್ರಮದೊಂದಿಗೆ ಆಚರಿಸಿದರೆ, ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆ, ದೇವಿಯ ವಿಗ್ರಹ ವಿಸರ್ಜನೆಯೊಂದಿಗೆ ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಮೈಸೂರು ದಸರಾ ವಿಶ್ವ ಪ್ರಸಿದ್ಧ. ಅರಮನೆಯ ಬೆಳಕು, ಜಂಬೂ ಸವಾರಿ, ದೇವಿ ಚಾಮುಂಡೇಶ್ವರಿ ಉತ್ಸವ ಇವುಗಳನ್ನು ನೋಡುವುದಕ್ಕೆ ಲಕ್ಷಾಂತರ ಜನರು ಮೈಸೂರಿಗೆ ಬರುತ್ತಾರೆ. ಮೈಸೂರು ದಸರಾದ ವಿಶೇಷತೆ. ಮೈಸೂರು ದಸರಾವನ್ನು ನಾಡಹಬ್ಬ ಎಂದು ಕರೆಯುತ್ತಾರೆ. ಮೈಸೂರು ದಸರಾ ದಿವಸ ಮೈಸೂರು ಅರಮನೆ ವಿದ್ಯುತ್ ದೀಪಾಲಂಕಾರದಲ್ಲಿ ಹೊಳೆಯುತ್ತದೆ. ದಸರಾ ದಿನದ ಜಂಬೂ ಸವಾರಿಯಲ್ಲಿ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನು ಅಲಂಕರಿಸಿದ ಅಂಬಾರಿಯಲ್ಲಿಟ್ಟು ಕುದುರೆ ಆನೆಗಳ ಮೆರವಣಿಗೆಯೊಂದಿಗೆ ಹೊರತರುತ್ತಾರೆ. ಇದು ಕೇವಲ ಧಾರ್ಮಿಕ ಹಬ್ಬವಲ್ಲ, ಕರ್ನಾಟಕದ ಸಾಂಸ್ಕೃತಿಕ ವೈಭವವನ್ನು ಜಗತ್ತಿಗೆ ತೋರಿಸುವ ಹಬ್ಬವೂ ಆಗಿದೆ. ಆಯುಧ ಪೂಜೆ ಮತ್ತು ಸಂಪ್ರದಾಯ. ವಿಜಯದಶಮಿ ಎಂದು ಮನೆ ಮನೆಗಳಲ್ಲಿ ಆಯುಧ ಪೂಜೆ, ವಾಹನ ಪೂಜೆ ಮತ್ತು ಪುಸ್ತಕ ಪೂಜೆ ಮಾಡುವ ಪದ್ಧತಿ ಇದೆ. ಆಯುಧ ಪೂಜೆಯು ಕೆಲಸ ಮಾಡುವ ಪ್ರತಿಯೊಂದು ಸಾಧನವನ್ನು ದೇವರ ರೂಪವಾಗಿ ಗೌರವಿಸುವುದನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕ ಸಂದೇಶ. ದಸರಾ ನಮಗೆ ಹೇಳುವುದೇನೆಂದರೆ, ಸತ್ಯ ಯಾವಾಗಲೂ ಅಸತ್ಯದ ಮೇಲೆ ಗೆಲ್ಲುತ್ತದೆ, ಧರ್ಮ ಯಾವಾಗಲೂ ಅಧರ್ಮವನ್ನು ಸೋಲಿಸುತ್ತದೆ. ಶಕ್ತಿ, ಭಕ್ತಿ ಮತ್ತು ಜ್ಞಾನ ಈ ಮೂರು ಸಹಕಾರದಿಂದ ಜೀವನ ಯಶಸ್ವಿಯಾಗುತ್ತದೆ. ವಿಜಯದಶಮಿ ಹಬ್ಬವೆಂದರೆ ಕೇವಲ ಸಂಪ್ರದಾಯವಲ್ಲ, ಅದು ಜೀವನದ ಪಾಠ. ಈ ವರ್ಷ ದಸರಾವನ್ನು ಎಲ್ಲರೂ ಒಟ್ಟಾಗಿ ಸಂಭ್ರಮಿಸಿ ಧರ್ಮದ ಮಾರ್ಗದಲ್ಲಿ ಸಾಗೋಣ. ಎಲ್ಲರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.